ಸರ್ ಎಲ್ಲ ಇರ್ತೈತಿ. ಪ್ಲೇನ್ ಕಾಟ, ಡನ್ಲಾಪ್ ಗಾದಿ, ಮ್ಯಾಲ ಮಂಚರದಾಣಿ, ಅದರ ಮ್ಯಾಲ ಪಂಕ, ಒಳಗೆ ಶಂಕ, ನಿದ್ದೆ ಹತ್ತುವ ತಾವು. ನಿದ್ದೆ ಹತ್ತು ವಸ್ತುಗಳಲ್ಲವ. ಹೇಳ್ರಿ ನಮ್ಮ ಸ್ವಾಮಿಗಳು, ಸುಖ ಎಲ್ಲರಿಗೂ ಎಲ್ಲೈತಿ, ದುಃಖ ತುಂಬೈತಿ ಮೃತದಾಗ, ತಾ ಮಾಡಿದ ಪಾಪ ಬಲವಂತಾದರ ಶಿವನ ಮ್ಯಾಲ್ಯಾಕ ಸಿಟ್ಟವ್ವ. ಸುಖ ಎಲ್ಲರಿಗೂ ಎಲ್ಲೈತಿ ಸುಖ? ಸುಖ ಇಲ್ಲ. ಸುಖ ಸಿಕ್ಕಿತ್ತಂದ್ರೆ ನಿಮ್ಮ ಮನ್ಯಾಗ ರಬಕವಿ, ಬನಹಟ್ಟಿ, ಹೊಸೂರು, ರಾಂಪುರದಾಗ ಸಿಗ್ತಾರೆ. ಇಲ್ಲಿ ಯಾರು ಒಬ್ಬರು ಬರ್ತಿರ್ಕಿಲ್ಲ. ಯಾವ ಸ್ವಾಮಿ ಹ್ಞೂ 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 ಮತ್ತೆ ಹೋಗಿಬಿಡ್ತಿದ್ರಲ್ಲ. ಇಲ್ಲಿ ಒಟ್ಟ ಬರ್ತಿರ್ಕಿಲ್ಲ ನೀವು. ಸುಖ ಇಲ್ಲ ಇಲ್ಲಿ. ಸುಖ ಎಷ್ಟು ಆನಂದ ಐತಿ ನೋಡಿ. ಅಪ್ಪಗಳು ಆರು ಇಪ್ಪತ್ತು ಆರು ಹದಿನೈದು ಚಾಲೂ ಮಾಡ್ಯಾರು. ಹೌದು ಪುರಾಣ ಎಷ್ಟು ಎಷ್ಟು ಆರಾಮ್ ಒಂದು ತಾಸು. ಏನು ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಮಣಿ ಇಲ್ಲ, ವಜ್ರ ಇಲ್ಲ, ವಜ್ರ ಇಲ್ಲ, ಬಂಗಾರ ಇಲ್ಲ, ಪಾಟ್ಲಿ ಇಲ್ಲ, ಬಿರುವ ಇಲ್ಲ, ಜುಮುಕಿ ಇಲ್ಲ, ಗಂಟನು ಗುಳ್ದಾಳ ಇಲ್ಲ, ಎಲ್ಲ ಆರಾಮ್ ಕೂತಾರೆ. ಹೆಂಗೆ ನೋಡ್ರಿ ನಮ್ಮ ಅವ್ಗಳು. ನಿಮ್ಮ ನೋಡಿ ಒಂದು ತಾಸು ತಕ ಹೇಳ್ಬೇಕನ್ನತ್ತೀನಿ. ಅವ್ವ ಆತಾಳ ನೀವು ಮಂದಿ ಭಾಳ ಬರೋದು ಎಲ್ಲ ಹೋಗು ಬಿಡಂಗಿಲ್ಲ. ನೀವು ಎದ್ದು ಮನಿಗೆ ಹೋದ್ರೆ ಮಾಯ್ಕ್ ತೊಂದು ಮನಿಗೆ ಬಂದು ಹೇಳಬೇಕೇನ. ಅಪ್ಪಗಳು ಹೇಳ್ಯಾರ, ನಾವು ಅವ್ರು ಭಾಳ ಕೊಡ್ತು. ನಿಜಗುಣಿ ಶಿವ ಇರ್ತಕ್ಕಂಥ ಪರಮಾತ್ಮನ ಅವತಾರವೇ ಆಗಿರ್ತಕ್ಕಂಥ ಏನೋ ಒಂದು ನಿಮಿತ್ತಿಗಾಗಿ ಒಬ್ಬ ಮಹಾತ್ಮ ಬಂದಿದ್ದ ಮನೆಗೆ ಭಿಕ್ಷೆಗೆ. ಓಂ ಭವತಿ ಭಿಕ್ಷಾಂದೆ ಅಂತ ಕೇಳಿದಂತ. ಕೇಳುವಾಗ ಇವರು ಕಟ್ಟಿಂಗ್ ದಾಡಿ ಮಾಡ್ಕೊಳ್ಳೋದದ್ದು. ನಮ್ ತೆಗಿತೀರೇನು? ತೆಗಿಬೇಡ್ರಿ ನೀವು. ಹಿಂದೆ ಇವು ಇವ್ರ ಫೋಟೋದವ್ರು ಭಾಳ ಹೈರಾಣ ಇವ್ರು ಭಾಳ. ಇವರು ಹಿಂಗೆ ಮಾಡಬೇಡ್ರಿ, ಹಿಂಗೆ ಮಾಡ್ರಿ ಅಂತಾರೆ. ಭಾಳ ಬಗ್ಬೇಡ್ರಿ, ಮಂದಿ ತಲೆ ಮೇಲೆ ಕಾಲಿಡ್ತೈತೆ ಅಂತ ಮಂದಿ ಇದ್ದಿಲ್ಲ. ಭಿಕ್ಷಕ್ಕೆ ಬಂದಿರಿ ಸರ. ಭಿಕ್ಷಕ್ಕೆ ಬಂದಾಗ ಇವರು ದಾಡಿ ಮಾಡ್ಕೊಳಕೈತರು. ಮಾಡ್ಕೊಳ್ಳುವಾಗ ಅವ್ರು ಭಿಕ್ಷುಕ ನೀಡಿಸ್ಕೊಂಡು ಹೋದ್ರಂತ. ಹೋಗೋಣ ಇವರು ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಇವ್ರು ತಮ್ಮ ಧರ್ಮಪತಿಯಾಗಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ ಅಂತ ಹೆಸರು. ಇನ್ನೊಂದು ಸ್ವಲ್ಪ ನಿಂದ್ರಿ, ಬಿಸಿದ ಅನ್ನ ಮಾಡ್ತಾನು ರೊಟ್ಟಿ ಮಾಡ್ತಾನಂತ. ಅಲ್ಲ, ಇದೇಗ ಒಬ್ಬ ಯತಿ ಮಹಾತ್ಮ ತತ್ವಜ್ಞಾನಿ ಬಂದಿದ್ದ, ಅವ ಏನು ನೀಡಿದ್ದಿ ಅಂತ ಕೇಳ್ರಂತ. ಇಲ್ಲ, ನಿನ್ನಿದ ತಂಗಳು ಉಳಿದತ್ತು ರಾತ್ರಿ ಆಗಿನ್ರಿ, ಅದನ್ನ ಎರಡು ರೊಟ್ಟಿ ಚಟ್ನಿ ಅನ್ನ ನೀಡ್ನಂತ. ಇಷ್ಟು ನೀಡಿದಂದ್ರೆ, ಅಲ್ಲ, ನನ್ನ ಗಂಡಗದ್ರ ತಂಗಳು ನೀಡ್ತಿ, ನಿನ್ನ ಗಂಡಗದ್ರ ಬಿಸಿದ್ ನೀಡ್ತಿ, ಬ್ಯಾಡ ಅಂತೇಳಿ ನೆವ ಮಾಡಿ ಬಿಟ್ಟು ಹೋದ್ರ. ನಾವು ಹೊಕ್ಕು ಹೋಗೋ ಮೊದಲು ಸ್ವಾಮಿ ಹ್ಞೂ ಎಲ್ಲ ಅಲ್ಲಿ ಇಲ್ಲಳ ಇಲ್ಲಳ ಅಲ್ಲಿ ಬಿಕ್ಕಿ ಮುಂದೆ ಕೊಂಡವರು ನಾವು ಒಂದು ಸುಮ್ಮನೆ ನೆವ ಆಗಿ ಹೋದ್ರ. ಯತಿಗಳಿಗೆ ಮಹಾತ್ಮಗಳಿಗೆ ತಂಗಳು ನೀಡಬಾರ್ದು. ನಮ್ಮ ಸಿದ್ಧಾರ್ಥ ಚರಿತ್ರೆ ಬರ್ತೈತೆ, ಅಲ್ಲಿ ಬರೀತಾರೆ, ತಂಗಳಿಗೆ ಯತಿಗಳಿಗೆ ಮಹಾತ್ಮರೇ ತತ್ವಜ್ಞಾನಿಗೆ ತಂಗಳ ಅನ್ನ ನೀಡಬಾರ್ದು, ಬಿಸಿದ ನೀಡಬೇಕು. ಇಲ್ಲಿಗೆ ಸುಮ್ಮ ಒಂದು ಹತ್ತು ರೂಪಾಯಿ ಕೊಟ್ಟು ನೀನು ಅಲ್ಲೇ ಕಾಣಾಳು ಉಣ್ಣಪ್ಪ ಅಂತ. ನಮ್ಮ ಮಂದೆಲ್ಲ ಹಂಗೆ ನಿನ್ನಿದ ಮಣ್ಣಿದ ರೊಟ್ಟಿ ತೆಗೆದು ಹ್ಞೂ ಅಂತ ಹೇಳ್ಕೊಂಡು ಹೆಂಗೆ ಬರ್ತೈತಿ. ಹಸಿದು ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿ, ಮುಂದಿನ ಮನೆಗೆ ಹೋಗೆಂದು ಸಾಗಿ, ನಿನಗೆ ಪುಣ್ಯ ಹೆಂಗೋ ದೊರಕಿತೋ ಗೂಗಿ. ಮಹಾತ್ಮ ತತ್ವಜ್ಞಾನಿ ತಪಸ್ವಿ ಸಿದ್ಧಯೋಗಿ ಚರಜಂಗಮ ಮನೆಗೆ ಬಂದಾನ, ಭಿಕ್ಷೆ ನೀಡಂತ ಕೇಳ್ತಾನೆ. ಅವ ಯವ್ವ ಯವ್ವ ಕಾಕ ಚಿಗವ್ವ ದೊಡವ, ನೀವು ನೀಡಿ ನಿನ್ನಂಗಿರ್ರಿ, ನಾ ಬೇಡಿ ನನ್ನಂಗಿರ್ತೀನಿ. ಹಿಂದಿನ ಜನ ದಾನ ಧರ್ಮ ಮಾಡಿಲ್ಲ, ತಟ್ಟಿ ಮುಟ್ಟಿ ಕದಾ ಮುಚ್ಚಿ ನಾ ಒಬ್ಬ ಉಂಡಣ್ಣಿ, ಈಗ ನನಗೆ ಬಡತನ ಬಂದೈತಿ, ನೀವು ನೀಡಿ ನಿಮ್ಮಂಗಿರ್ರಿ, ನಾ ಬೇಡಿ ನಮ್ಮಂಗಿರ್ರಿ ಅಂತ ಭಿಕ್ಷಕ್ ಪಾಠ ಕೇಳ್ತಾನ. ಇವ್ರ ಕೈ ಕಾಲೆಲ್ಲ ಮುಂದೆ ನಡೆಯತ್ತಾರ. ಕೈ ಪ್ಲಸ್ ಕಾಲೆ, ಕೈ ಕಾಲೆ ಅದ ಏನು ನೀಡವ್ರದಿರಿ?
ಹಾಗೆ ಮಹಾತ್ಮರಾಗಿರ್ತಕ್ಕಂಥ ಒಂದು ನೆವದಿಂದ ಬಿಟ್ಟು ಶಂಭುಲಿಂಗನ ಬೆಟ್ಟಕ್ಕೆ ಹೋಗಿ ಘೋರ ತಪಸ್ಸು ಮಾಡಿ ಕವಲ್ಯ ಪದ್ಯ ಬಿದ್ದರೆ ಅದರ ಒಂದು ನುಡಿ ಹೇಳ್ತೇನೆ ನಾವು. ಒಂದು ಒಂದು ಶ್ರೀ ಗುರು ವಚನದಿಂದ ಅಧಿಕಸುದೆ ಉಂಟೆ ರಾಗದಿಂ ಬೆರಿನ್ನು ಭವಬೀಜ ಮುಂಟೆ. ಆ ಪದ್ಯದಲ್ಲಿ ನರಜನ್ಮದಿಂದ ಇಯದೊಳು ಮಿಗಿಲುಂಟೆ. ಅಪ್ಪಗಳೊಂದು ಮಾತು ನೆನಪು ಮಾಡಿ, ಮನುಷ್ಯ ಜನ್ಮಕ್ಕಿಂತ ಇನ್ನೊಂದು ಯಾವುದೇ ದೊಡ್ಡದೈತೇನಿಲ್ಲ. ಎಂಬತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವಿಗಳ ದಾಟಿ ದಾಟಿ ಕೊನೆಯ ಜನ್ಮ. ತಿಳಿವಾಳ ಇರಬೇಕು ತಮ್ಮ, ತಿರುತಿರುಗಿ ಬರೋದಲ್ಲ ಈ ಜನ್ಮ. ಏನೋ ಪರಮಾತ್ಮ ಗಾಡ್ ಗಿಫ್ಟ್ ಕೊಟ್ಟಾನ, ಶರೀರ ಗೊತ್ತಿಲ್ಲ. ಬಾಯಾಗ ಮೂವತ್ತೆರಡು ಹಲ್ಲಿದ್ದಾಗ ಹಲ್ಲಿನ ಬೆಲೆ ಗೊತ್ತಿರಂಗಿಲ್ಲ, ಕಿಶಾಗ ರೊಕ್ಕ ಇದ್ದಾಗ ರೊಕ್ಕದ ಬೆಲೆ ಗೊತ್ತಿರಂಗಿಲ್ಲ, ಮೇಯಾಗ ತಾಕತ್ತ ಯೌವನ ವೀರ್ಯ ತೇಜಸ್ಸು ಬಲ ಅಧಿಕಾರ ಇದ್ದಾಗ ಗೊತ್ತಾಗಲಂಗಿಲ್ಲ. ಅವೆಲ್ಲ ಹೋದಾಗ ಗೊತ್ತಾಕೈತಿ. ಕಿಶಾಗಟ್ಟ ರೊಕ್ಕ, ಮೇಯಾಗಟ್ಟ ಸೊಕ್ಕ, ಯಾರ್ದೇನ ಎಕ್ಕ ಮಣಿ ಕಡೆ ಲೆಕ್ಕ. ಯಾವ ನಮ್ಮ ಓ ಕಾಕ ಭಾಳ ಮಂದಿ ಹೋಗ್ಯಾರೋ ಈ ಭೂಮಿ ಮೇಲೆ. ನರಜನ್ಮದಿಂದ ಇಹದಲು ಮುಗಿಲುಂಟೆ. ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕಿಂತ ಇನ್ನೊಂದು ಯಾವ್ದಾರ ಐತೇನಿಲ್ಲ. ಕೊನೆಯ ಜನ್ಮ ತಿರುತಿರುಗಿ ಬರೋದಲ್ಲ ಈ ಜನ್ಮ, ತಿಳಿಬಾಳ ಇರಬೇಕು ತಮ್ಮ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಗಾಡ್ ಗಿಫ್ಟ್ ಕೊಟ್ಟಾನ ಶರೀರ. ಎರಡು ಕಿಡ್ನಿ, ಎರಡು ಲಿವರ್, ಒಂದು ಹಾರ್ಟ್. ನೋಡಿರಿ, ಎಂಟು ನೂರು ಕೋಟಿ ರೋಮಗಳು, ಅರವತ್ತೆಂಟು ಕೀಲುಗಳು, ಎಪ್ಪತ್ತೆರಡು ಸಾವಿರ ನರನಾಡಿಗಳದಾವ. ಲೆಕ್ಕ ಮಾಡಿರಿ, ನಮಗ್ಯಾವ ಸೊಡೋದಿಯಪ್ಪ ನಿನ್ನ ಕತೆ ನನ್ನ ಜೊತೆ ಅಂತ ಅದನ್ನ ನೋಡತ್ತಿದ್ದು ನಾವು ಅಂತಿದ್ವು. ಹ್ಞೂ, ಧಾರಾವಾಹಿ ಬಂದು ಹೆಣ್ಮಕ್ಳು ಕೆಟ್ಟಿರ್ತ, ದಾಬಾ ಬಂದು ಗಂಡು ಮಕ್ಳು ಕೆಟ್ಟಿರ್ತ. ಗಂಡು ಮಕ್ಕಳು ಚಪ್ಪಲಿ ಬಿಡ್ತಾರೆ ನಮ್ಮ ಸರ್, ನಮ್ಮ ಮ್ಯಾಲ ಭಾಳ ಪ್ರೀತಿ ಅವ್ರು. ಒಟ್ಟ ಇಲ್ಲೇ ರಬಕವಿ ಬನ್ನಟ್ಟಿ ರಾಂಪುರ್ಗೆ ಬಂದು ಒಟ್ಟ ಮಾರುತಿ ಬಂದಾರ ಅಷ್ಟು ಪ್ರೀತಿಯಿಂದ ಪ್ರವಚನ ಭಾಳ. ಹಾಗೆ ಮನುಷ್ಯನಾಗಿರ್ತಕ್ಕಂಥ ನೋಡ್ರಿ ಎಷ್ಟು ಎರಡು ಕಿಡ್ನಿ ಎರಡು ಲಿವರ್ ಇವನ್ ಹಾಕಾಕ್ ಬರ್ತೈತೆ. ಹಾರ್ಟ್ನ ಯಾವಾಗ ತಾಯಿ ಗರ್ಭದಾಗ ಮೂಡೈದು ಅವಾಗಿಂದ ರಕ್ತ ಫಿಲ್ಟರ್ ಮಾಡಾಕತೈತಿ. ಬಂದ್ ಡಾಕ್ಟರ್ ಆಗಿರ್ತಕ್ಕಂಥ ಬಂದ್ ಎದಿ ಮೇಲೆ ಕೈ ಇಡ್ತಾನೆ, ಹೌದಿಲ್ಲ? ಮತ್ತೆ ಎಲ್ಲಿ ಇಲ್ಲಿ ಇಡ್ತಾನೋ, ಎಲ್ಲಿ ಇಡ್ತಾನೋ, ಇಲ್ಲಿ ಇಡ್ತಾನೆ. ರಕ್ತ ಭಾಳ ಸ್ಲೋ ಬಡ್ಯಾಕೈತಂದ್ರೆ ಇದನ್ನು ತಗೊಂಡು ಮುನ್ನಡಿತಮ್ಮ ಆತ. ನಾವು ಹಾಂ ನಾವು ಉಂಡು ಮನ್ಕೋತೀವಿ ನಾಲ್ಕು ತಾಸ ಐದು ತಾಸ. ನಾನು ಒಂದು ಐದು ನಿಮಿಷ ಮನ್ಕೋತನ ಹತ್ತಂದ್ರೆ ಹಾರ್ಟ್ ಮತ್ತೇನು ಮಾಡೋದು? ಏನು ಮಾಡೋದಿಲ್ಲ, ಹಿಂಗೆ ಮಾಡೋದು ಮತ್ತೆ ನೀವು ಕುಂಡಬೇಕಲ್ಲ, ಈ ರೂಢಿ ಮಾಡ್ಕೋಬೇಕು ನಾವು ಒಂದಿಲ್ಲ ಕುಂಡಾವ್ರದು. ಈ ಸಂಪೂರ್ಣ ಸ್ವಾಮಿಗಳು, ಇಬ್ರಾಂಪುರ್ ಸ್ವಾಮಿಗಳು ಹೇಳ್ತಿರ್ದು ನಾನು, ಹೌದಿಲ್ಲ? ಪೂಜ್ಯರು ಭಾಳ. ಹಾಗೆ ಸಾಯಲೇಬೇಕಲ್ಲ. ಹಾಗೆ ಸಾಯುವುದ್ರಾಗ ನೀನೇನು ನರಜನ್ಮದಿಂದ ದೇಹದಲ್ಲೂ ಮಿಗಿಲುಂಟೆ. ಹೇ ಪರಮಾತ್ಮ, ನಾನು ಯಾರು, ಜಗತ್ತಂದ್ರೆ ಏನು, ಬ್ರಹ್ಮ ಎಂದ್ರು ಮೂರು, ಈ ಮೂರು ವಸ್ತುಗಳು ವಿಚಾರ ಮಾಡಬೇಕು. ಗುರುವಿನ ಕಡೆ ಬಂದ, ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಕಡೆ ಬಂದು, ನಾನು ಯಾರು, ಯಾರೇ ನೀನು, ಎಲ್ಲಿಂದ ಬಂದು, ಬರುವಾಗ ಇತ್ತೇನ ಸಂಗಾಟ ಮಂದಿ, ಯಾರೂ ಇಲ್ಲ. ನಾವು ಬರುವಾಗ ಒಬ್ಬರ ಬಂದಿದ್ದು, ಹೋಗುವಾಗ ಒಬ್ಬರ ಹೋಗಬೇಕ. ಹುಟ್ಟಿದ ಹುಳವೊಮ್ಮೆ ಸಾಯುವುದೋ, ಕಟ್ಟಿದ ಮನೆಯೊಮ್ಮೆ ಬೀಳುವುದೋ, ಬಹುಘಟವೋ ಗಾಳಿಪಟವೋ. ಹುಟ್ಟೈತಂದ್ರೆ ಸಾಯತೈತಿ, ಕಟ್ಟೈತಂದ್ರೆ ಬೀಳತೈತಿ, ಕೂಡ್ಯಾವ ಅಂದ್ರೆ ಆಗಲಕ್ಕ ಕೊಡ್ಯಾವ ಗಂಡ ಹೆಂಡತಿ.
ಕುಂಡ್ರೆ ಅಲ್ಲೆಲ್ಲಿ ಕುಂಡ್ರೆ ಅಪ್ಪಗಳು ಹೇಳಿದ ಜಾಗ ಅಲ್ಲೆಲ್ಲಿ ಕೋಟಿಗಳು ಕೋಟಿ ರೋಮಗಳು. ಈ ಯಾವಾಗಿರ್ತಕ್ಕಂಥ ಪರಮಾತ್ಮ ಎಷ್ಟು ವ್ಯವಸ್ಥೆ ಮಾಡದಾನೆ. ಎದಕ್ಕಂದ್ರ ನೀನು ಯಾರು, ನಾನು ಯಾರು, ಜಗತ್ತಂದ್ರೆ ಏನು, ಬ್ರಹ್ಮಂದ್ರೆ ಈ ಮೂರು ವಸ್ತುಗಳಾಗಿರ್ತಕ್ಕಂಥ ವಿಚಾರ ಮಾಡಿಕೊಂಡು ಜೀವನ್ಮುಕ್ತಿ ಆಗ್ಲಿಕ್ಕೆ ಮನುಷ್ಯ ಜನ್ಮ ಬಂದೈತೆ ಪುಣ್ಯಾತ್ಮರೇ. ಅದನ್ನು ಮಾಡೋದು ಬಿಟ್ಟು ನೀ ಏನೇನೋ ಮಾಡಾಕತ್ತಿದಿ, ಇದು ವ್ಯರ್ಥ ತಾರ ಅವ್ರು. ತಳವದೆ ಮಾಲ್ಪುದಾವದು ಭವಹರಣ, ಅವ್ರದ ನಿಜಗುಣವ್ರ ವಾಕ್ಯ ಇದು. ತಡ ಮಾಡಬೇಡ, ತಳವದೆ ಮಾಲ್ಪುದಾವದು ಭವಹರಣ, ತಡ ಮಾಡಬೇಡ, ನಾಳೆ ನಾಕ್ ಹೋಗ್ಬೇಡ, ಇಂದ ಈಗನ್ನಿ. ಮನುಜ ಕುಲದ ಜನರ ಲಾಭ ಯಾವುದು ಆಣಾರೆಂದು ತಿಳಿ. ಮನುಷ್ಯನಾಗಿ ಹುಟ್ಟಿ ಬಂದ ಬಳಿಕ ನೀ ಯಾರು, ಯಾರು ನೀನು, ಎಲ್ಲಿಂದ ಬಂದಿ, ಬರುವಾಗ ಇತ್ತೇನ ಸಂಗಾಟ ಮಂದಿ, ಯಾರೂ ಇಲ್ಲ ನಮ್ಗಳ ಜೊತೆಗೆ ಯಾರು ಬರೋರಲ್ಲ. ಇರುವ ದ್ರವಗಳು ಕೊಟ್ಟು ಕಳಿಸೋರು ಯಮಪೂರ ಬಾಧೆಗೆ, ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು, ಹಿತ್ತಲ ಕಸಕ್ಕಿಂತು ಕಡೆಗಾಯಿತ್ತಿದೆಯಾ, ಹಿಗ್ಗುವ ಏತಕ್ಕೆ ಕುಗ್ಗುವ ಏತಕ್ಕೆ, ಸತಿಪತಿಗಳು ಕೂಡಿ ಪತನವಾದ ಇಂದ್ರಿಯ ದೇಹಕ್ಕೆ ಹಿಗ್ಗುವ ಏತಕ್ಕೆ ಅಂತಾರೆ ಅವ್ರ ಮಹಾತ್ಮರ ದಾಸರು. ಯಾಕೆ ಇದನ್ನ ಬಡದಾಡ್ತೀನಿ ಸುಮ್ಮ ಆಗಿರ್ತಕ್ಕಂಥ ಹೇಳಲ್ಲ. ಹುಟ್ಟೈತಂದ್ರೆ ಸಾಯತೈತಿ, ಕಟ್ಟೈತಂದ್ರೆ ಬೀಳತೈತಿ, ಕೂಡ್ಯಾವಂದ್ರ ಆಗಲಕ್ಕ ಕೂಡ್ಯಾವ ಗಂಡ ಹೆಂಡತಿ. ಬೇಕಾದ್ರೆ ಗಂಡರ ಮುಂದೆ ಹೋಗುದು, ಹೆಂಡತಿರ ಮುಂದೆ ಹೋಗಬೇಕಲ್ಲ. ಮತ್ತೆಲ್ಲ ಹುಟ್ಟಿದವರೆಲ್ಲ ಬಂದು ಇರ್ಬೇಕಾರ ಸರ್, ಮತ್ತೆ ಹಿಂದೆ ಬರಂಗ ಬೆಡ್ರೂಮ್ ಬೇಕೋ ಬೇಡ ಸರ? ಯಾವ ಬೇಕು ಬೇಡ? ನಮ್ಮ ಸರ್ ಭಾಳ ಭಾಳ ಒಳ್ಳೆ ವಿದ್ಯಾವಂತರವರು. ಹಾಗೆ ಆ ಯಾವಾಗಿರ್ತಕ್ಕಂಥ ಮನುಷ್ಯನಿಗೆ ಹೇಳ್ತಾರೆ, ಮನುಜ ಕುಲದ ಜನ ಲಾಭ ಯಾವುದು, ನೀ ಯಾರ, ಎಲ್ಲಿಂದ ಬಂದಿ, ಬರುವಾಗ ಇತ್ತೇನು ಸಂಗಾಟ ಮಂದಿ ಯಾರೂ ಇಲ್ಲ, ನಾವು ಬರುವಾಗ ಒಬ್ಬರು ಬಂದಿದ್ದು, ಈ ಲೋಕ ಯಾತ್ರಾ ಮುಗಿಸ್ಕೊಂಡು ಹೋಗುವಾಗ ನಾವು ಹೋಗೋ ಒಬ್ಬರ ಹೋಗಾರದು. ಅದಕ್ಕಾಗಿ ನೀನು ನರಜನ್ಮದಿಂದ ಇಹದಳು ಮಿಗಿಲುಂಟೆ, ಶ್ರೀ ಗುರು ವಚನದಿಂದ ಅದಕ್ಕೆ ಸುದೆ ಉಂಟೆ, ರಾಗದೆಂಬೇರಿನ್ನು ಭವಬೀಜ ಮುಂಟೆ, ಕರ್ಣ ವಿಜಯದ ಕಲಿತನ ಮುಂಟೆ ಮುಂಟೆ ಅಂತ ಇಪ್ಪತ್ತೆರಡು ಪ್ರಶ್ನೆಗೆ ಒಂದೇ ಉತ್ತರ ಹೇಳಿದಾರೆ ನಿಜಗುಣವ್ರ ಶಿವೈಗಳು, ಇಲ್ಲ ಇಲ್ಲ ಅಂತ ಪುಣ್ಯಾತ್ಮರೇ. ಅಂತ ನಿಜಗುಣವರಾಗಿರ್ತಕ್ಕಂಥ ಮಾವು ಹಾಕಿದ್ರೆ ಶರೀರ ಬಹಳ ದೊಡ್ಡದೈತಿ. ಒಂದು ಈಟ ಎರಡು ನಿಮಿಷ ಕತೆ ಹೇಳ್ಬಿಡ್ತೇನೆ ಬಿಡ್ರಿ. ಯಾವ ಹೇಳಿ ಹೇಳಪ್ಪ ಕತೆ ಹೇಳು, ಕತೆ ಹೇಳಕ್ಕೆ ಗತಿನೇ ಇಲ್ಲ ನಿಮಗೆ, ಒಟ್ಟ ಕತೆ ಹೇಳಬೇಕು. ಒಂದು ಈಟ್ ಎರಡೇ ನಿಮಿಷ ಹೇಳ್ಬಿಡ್ತೇನೆ. ಅಕ್ಬರ್ ಬಿರ್ಬಲ್ ರಾಜರ್ ಸರ್, ಭಾಳ ದೊಡ್ಡ ರಾಜ ಅಕ್ ಬಿರ್ಬಲ್, ನೀವು ಕೇಳಿರಿ. ಭಾಳ ದೊಡ್ಡಾಗಿರ್ತಕ್ಕಂಥ ರಾಜರು. ಅವರು ಗುಬ್ಬಿ ಹಿಡ್ಕೊಂಡು ನವಿಲು ತಕ್ಕ ಪಕ್ಷಿ ಸಾಕಿರು, ಬೆಕ್ಕ ಹಿಡ್ಕೊಂಡು ಆಣಿ ತಕ್ಕ ಪ್ರಾಣಿ ಸಾಕಿದ. ರಾಜನ ಅರಮನೆಯಲ್ಲಿ ಬಹಳ ದೊಡ್ಡ ರಾಜ ಅಕ್ಬರ. ನಾ ಆಣಿ ಒಂದು ಸಾಕಿದ್ದು, ಆಣಿ ಮೇಲೆ ಒಂದು ನಾಲ್ಕು ಮಂದಿ ಸೇವಕರು, ಕುದುರೆ ಮೇಲೆ ಒಂದು ನಾ ಇಬ್ಬರು, ಕುದುರೆ ಒಂದಿತ್ತು, ಕುದುರೆ ಪಂಚಕಲ್ಯಾಣಿ ಕುದುರೆ, ರಾಜ ಹತ್ತು ಕುದುರೆ. ಅವಾಗ ರಾಜ ಹತ್ತು ಕುದುರೆ ಭಾಳ ಚಲೋ ಇತ್ತು. ಕಾಟೆವಡಿ ಬಿಳಿ ಕುದುರೆ, ಪಂಚಕಲ್ಯಾಣಿ ಕುದುರೆ ಇತ್ತು, ಭಾಳ ಚಲೋ ಇತ್ತು, ಭಾಳ ಚಂದ ಇತ್ತು. ಅದ್ರ ಮೇಲೆ ಒಬ್ಬನ ವ್ಯವಸ್ಥೆ ಮಾಡಕ್ಕೆ ಇಟ್ಟಿದ್ದು, ವ್ಯವಸ್ಥೆ ಕುದುರೆ ವ್ಯವಸ್ಥೆ ಮಾಡಕ್ಕೆ. ಅದಕ್ಕೆ ದಿನನಿತ್ಯ ಎರಡು ಕಿಲೋ ಕಡ್ಲಿ ಬ್ಯಾಳಿ, ಎರಡು ಕಿಲೋ ಗೋಧಿ ಹಿಟ್ಟು, ಮೈದಾ ಹಿಟ್ಟ, ಎರಡು ಲೀಟ್ರ್ ಹಾಲ, ಒಂದು ಹೊರಿ ಮೇವು ತೊಗೊಂಬರ್ಬೇಕು. ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಅಂತ ನೀವು ಹ್ಞೂ ಅಂತ ಹಿಂಗೆ ಒಂದು ಹತ್ತು ಇಪ್ಪತ್ತು ವರ್ಷ ಮಡಿಸರು ವ್ಯವಸ್ಥೆ ಮಾಡ್ತಿದ್ದ. ಭಾಳ ರಾಜರು ಹೋಗುವಾಗ ಅದನ್ನ ತಡಿ ರಕೀಪ ಬಾರ್ಕೋಲ ಚಬಕ ಕೊಡ್ತಿದ್ದ. ಹೊಕ್ಕ ಭಾಳ ಶಾಣೆ ಇದ್ದ, ಭಾಳ ಚೆನ್ನಾಗೈತೆ ಶಾಣೆ ಐತೆ ಅಷ್ಟು ಮಾತು ಕಲಿಸಿದ್ದ ಆ ಕುದುರೆ ಸೇವಕ. ಅವಂಗೊಂದು ಮೂರು ವರ್ಷ ಆತು ಪಗಾರ ಕೊಟ್ಟಿರ್ಕಿಲ್ರಿ. ಯಾರು? ಅಕ್ಬರ್. ಅವಂಗೂ ಏನು ಬರಗಾಲ ಬಿದ್ದಿತ್ತೆ ಆಮೇಲೆ ನಮ್ಮ ಅವುಗಳು ಆಧಾರ್ ಕಾರ್ಡ್ ಚಾಲೂ ಆಗೈತ್ಲೆ ಅವ್ರಿಗೆ, ಹಿಂಗಾಗಿ ಅವರು ರಾಜನ ಕೊಡ್ಲಿಲ್ಲ ಅವ್ ಪಗಾರ. ನನಗಲ್ಲ, ಅವ್ನು ಕುದುರೆ ಮಾಡಿ ಸೇವೆ ಮಾಡೋ ಕೊಡ್ಲಿಲ್ಲ. ಅಂದ ಏನು ರಾಜರು ಕೊಡುವಲ್ಲ, ಏನು ಮಾಡ್ತಿ ಕೊಡು ಕೊಡೋದು, ನನಗೂ ಎರಡು ಮಕ್ಕಳ ಹೆಂಡ್ತಿ ಬತ್ಕೊಂಬ ತಗೊಂಬ ತಾ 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 ಅನ್ನಕ್ಕೆ ನಮ್ಮ ಹೆಂಡ್ತಿ ಹೆಂಗೆ ಮಾಡ್ಲಿ ಅಂತ ತಿಳಿಯಾಕ ಬತ್ತಾವ. ಈ ಕುದುರೆ ತಗೊಂಡ ಹೊಡ್ಕೊಂಡು ದೂರ ಹೋಗ್ಬೇಕು ಅಂತೇಳಿ ಅತ್ತ ಊರ ಬಿಡ್ಬೇಕು ರಾಜ ಬಿಡ್ಬೇಕಂತೇಳಿ ಆ ಕುದುರೆ ಸೇವಾ ಮಾಡೋ ಕುದುರೆ ಬಂದು ನಮಸ್ಕಾರ ಮಾಡಿದ. ಕುದುರೆ ಹರ್ಯಾಗದ್ ನಮಸ್ಕಾರ ಮಾಡಿ ಸಿಂಹಾಸನ, ಹುಜೂರ್ ಕುದುರೆ ಕಾಲು ಹಿಡ್ದಾವ್ರಿ ಪೇರಿ ಹಾಕೊಂಡ್ ಬರ್ತಾನಂದ. ಕುದುರೆ ಕಾಲು ಕಟ್ರೆ ಕುದುರೆ ಕಾಲು ಹೊಕ್ಕಾವ್ರಿ. ಅದು ನಾಲ್ಕು ವಸ್ತುದವ್ರು. ಕುದುರೆ ನಿತ್ಯ ಹೊಡಿತಾ ಇರ್ಬೇಕಂತ, ಕಲತು ವಿದ್ಯಾ ಪುನಃ ಪುನಃ ಓದ್ತಾ ಬರಿತಾ ಇರ್ಬೇಕಂತ, ಎಲೆಬಳ್ಳಿ ನಿತ್ಯ ಕಟ್ತಿರ್ಬೇಕಂತ, ರೊಟ್ಟಿ ಹೊಳಿಸಿ ಹಾಕೋತಿರ್ಬೇಕಂತ. ಮತ್ತು ರೊಟ್ಟಿ ತೆವ್ಯಾಗ ಉಗೋದಕ್ಕೆ ನಿನ್ನ ಜೊತೆ ನನ್ನ ಕತೆ ನೋಡ್ರಿ ರೊಟ್ಟಿ ಹೊತ್ತೆ ಹೊಕ್ಕತೆವ. ರೊಟ್ಟಿ ಹೊಳೆಸಿ ಹಾಕ್ರೆ ಹೊಟ್ಟೆ ರೊಟ್ಟಿ ಹೊಟ್ಟೆ ಹೊಟ್ಟೆ ಉಬ್ಬತಾವ್ರಿ. ರೊಟ್ಟಿದಲ್ಲ ತಿಂದಾರ್ದು ಉಬ್ಬತೈತೆ ರೀ. ಆ ಕುದುರೆ ಕಾಲು ಹಿಡ್ದವ್ರಿ. ಹ್ಞೂ ಒಯ್ಪ ಅಂದ. ಒಯ್ ಅಂತ ರಾಜಾಗ ನಮಸ್ಕಾರ ಮಾಡಿ ತಗೊಂಡು ಹೋದ ಕುದುರೆ ಮುಂಜಾನೆ ಒಂಬತ್ತು ಗಂಟೆಗೆ ಬಿಟ್ರ ಬಾರಕಂದ್ರ ಪಂಡ್ರಪುರಕ್ಕೆ ಹೋತು. ಪಂಢರಪುರ ಸಂತ್ಯಾಗ ಕುದುರೆ ವ್ಯಾಪಾರ ಈಗೂ ಭಾಳ ಜೋರು ಪಂಢರಪುರ ನೋಡ್ಬ್ರು. ಹೋದ ಹೋಗಿ ಹಚ್ಚಿದ ಹಚ್ಚಿದ ಮಧ್ಯಾಹ್ನ ಒಂದು ಗಂಟೆಗೆ ಸಾಕ್ ಸರ್ ಅಂತವ್ರು ಬಂದ್ರು ನಾಲ್ಕು ಮಂದಿ. ತಮ್ಮ ಕುದುರೆಗೆ ಏನು ಹೇಳಿದಿ ಅಂದ. ಒಂದು ಲಕ್ಷ ರೂಪಾಯಿ ಹೇಳೇನ್ರಿ ಸರ್ ಅಂತಂದ. ಏ ಲಕ್ಷ ಇಲ್ಲ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಬಿಡ್ತೇನೆ. ಏ ಇಲ್ಲ ಲಕ್ಷ ಬಂದ್ರೆ ಕೊಡ್ಬೇಕಂದ. ಕುದುರೆ ಪಂಢರಪುರ ಸಂತ್ಯಾಗನ ಒಂದು ಮೊಳ ಎತ್ತಿರ್ತು. ರಾಜರ ಕುದುರೆ ಮಿನಿ ಮಿನಿ ಮಿಂಚ್ತಿತ್ತು. ಅವಾಗ ಇನ್ನ ಸಂಜೆಗನ ರೇಟ್ ಕಡಿಮೆ ಆಕೈತಿ ಹೋಗುನು ಬರ್ರಿ ಅಂತ ಅವ್ರು ನಾಲ್ಕು ಮಂದಿ ಹೋದ್ರ. ಆ ನಂತರ ನಾಲ್ಕು ಗಂಟೆಗೆ ಸರ್ ಅಂತಾರ ಮತ್ತೊಂದು ನಾಲ್ಕು ಮಂದಿ ಬಂದ್ರ. ಕುದುರೆಗೆ ಏನು ಹೇಳಿದಿ ತಮ್ಮ ಅಂದ್ರೆ, ಏನಿಲ್ರಿ ಒಂದು ಲಕ್ಷ ರೂಪಾಯಿ ಹೇಳೇನ್ರಿ. ಅವ್ರು ಎಂಬತ್ತು ಸಾವಿರ ರೂಪಾಯಿ ಬೇಡ್ರಿ, ಎಂಬತ್ತು ಐಸಿ ಹಜಾರ್ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ಬಿಡ್ತೇನೆ. ಇಲ್ಲ ಲಕ್ಷ ಬಂದ್ರೆ ಕೊಡವ ಅಂದ. ಅವರು ಹೋದ್ರ. ಆ ನಂತರ ಮತ್ತೊಬ್ಬ ಐದು ಗಂಟೆಗೆ ಒಬ್ಬ ಬಂದ, ಮಿಲ್ಟ್ರಿ ಮನುಷ್ಯ, ಮಿಲ್ಟ್ರಿ ಹ್ಯಾಂಡ್ ಮನುಷ್ಯ ಬಂದ. ಅವ್ನು ಸೂಟ ಬೂಟ ಕೂಟ ಎಲ್ಲ ಹಾಕೊಂಡು ಬಂದಿದ್ದು, ಪಿಸ್ತೂಲ್ ಹಿಡ್ಕೊಂಡ ಬಂದು ತೊಗೊಂಬಂದು ಕುದುರೆಗೆ ಏನು ಹೇಳಿದಿತ್ತಮ್ಮ ಅಂದ. ಒಂದು ಲಕ್ಷ ರೂಪಾಯಿ ಅಂದ. ಇರ್ಲಿ ಅಂದ. ಇರ್ಲಿ ಅಂದ್ರೆ ತರಿ ಸರ್ ರೊಕ್ಕ ಅಂದ. ಇಲ್ಲ ಕುದುರೆ ಅಟ್ ಹತ್ತಿ ನೋಡ್ತೇನಂದ. ಯಾರು ಬೇಡತ್ತಾರಂದ. ಬೂಟ ಎಲ್ಲ ಕೊಟ್ಟ ಚದ ಬೂಟ್ ರೆಕಿಪ್ದಾಗ ಹೋಗಲ್ಲ, ಬೂಟ್ ದೊಡ್ಡ ಬೂಟ್ ಮೊಣಕಾಲು ಮಟ್ಟ ಬೂಟ್ ಇದ್ದು ಅಲ್ಲಿ ಕಳ್ ಕಳೆದಿಟ್ಟ ನೋಡ್ಕೋತಿವ್ರು ಪೇರಿ ಹ್ಞೂ ಸರ್ ಓಕೆ ಸರ್ ಅಂದ. ಕುದುರೆ ಹತ್ತಿದ್ದ ನಂಗಿದ್ದ ಟಕ ಪಕ ಟಕ ಹೋತ್ ಐದಾತ್ ಐದೂವರೆ ಆತ್ ಆರಾತ್ ಆರೂವರೆ ಆತ್ ಏಳಾತ್ ಬರಲಿಲ್ಲ. ಇವರು ಐವತ್ತು ಸಾವಿರ ಕೇಳಿದಾರೆ, ಎಂಬತ್ತು ಸಾವಿರ ಕೇಳಿದಾರೆ. ಆರು ಏಳು ಗಂಟೆಗೆ ಬಂದ್ರೆ ಕುದುರೆ ಹೋಗಿತ್ತು ನಿಂತಿದ್ದ. ಕುದುರೆ ಹೋತನು ತಮ್ಮ ಹೋತ್ರಿ, ಹ್ಯಾಂಗ ಹೋತು ಅದು ಹ್ಯಾಂಗ ಬಂದಿತ್ತು ಹಂಗ ಹೋತ್ರಿ ಅಂದ. ಮತ್ ನಿನಗೇನು ಇವು ಎರಡು ಬೂಟ್ ಉಳ್ದಾವ್ರಿ ಅಂದ. ಆ ಅವನ ಕತಿ ಹೆಂಗ್ ಕೇಳಿ ನಗಿತಿರೋ. ಇಲ್ಲಿ ಭೂ ಅಕ್ಬರ್ ಅಂತಕ್ಕಂಥ ಪರಮಾತ್ಮ ಅಥವಾ ಸದ್ಗುರುನಾಥ, ಇದು ಶರೀರ ಆಗಿರ್ತಕ್ಕಂಥ ಪಂಚಕಲ್ಯಾಣಿ ಕುದು ಕುದುರಿ, ಪೃಥ್ವಿ ಆಪ್ ತೇಜ್ ವಾಯು ಆಕಾಶ ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಶರೀರ, ಈ ಕುದುರಿ, ಇದು ಸಂಸಾರ ಎಂಬ ಪಂಢರಪುರ ಸಂತ್ಯಾಗ ಹುಂಟ್ ಹುಗ್ಸ್ಯಾನ.
ಅವ ಯಾವ ಅಂದ್ರೆ ಕುದುರೆ ಆಗಿರ್ತಕ್ಕಂಥ ಮಿಲಿಟರಿ ಹ್ಯಾಂಡ್ ಹೊಡ್ಕೊಂಡದ್ರ ಕಲ್ ಯಮ ಯಮಭಟ್ಟಾಗಿರ್ತಕ್ಕಂಥ ಜೀವ ಎಂಬ ಕುದುರೆಯನ್ನು ಹೊಡ್ಕೊಂಡು ಹೋಗ್ಕಾನೆ, ಡೆಡ್ ಬಾಡಿ ಬೀಳ್ತೈತಿ. ಅವು ಬೂಟ್ ಯಾವ ಅಂದ್ರೆ ನೀವು ಮಾಡಿರ್ತಕ್ಕಂಥ ಪುಣ್ಯ ಪಾಪಗಳು ಮಾತ್ರ ಎರಡು ಬರ್ತವೆ. ಅದಕ್ಕಾಗಿ ಶ್ರೀ ಗುರು ವಚನದಿಂದ ಅಧಿಕಿಸಿದ ಒಂಟೆ ರಾಗದಿಂಬೇರಿನ್ನು ಭವಬೀಜ ಮುಂಟೆ ನರಜನ್ಮದಿಂದ ಏದಳು ಮುಗಿಲುಂಟೆ ಎಂಬಲ್ಲಿಗೆ ಮಂಗಲಂ. ಪಾರಮಾರ್ಥಿಕ ಪ್ರಕಾಶಿಕೆ ಎಲ್ಲ ಭಾಳ ಬರದಾರು, ಅದು ಹೇಳಕ್ ಸಮಯ ಇಲ್ಲ. ಪ್ರೇಮ್ ಬಡ ಹೈ ಕಾಗದ್ ಚೋಟ ಹೈ ಅಂತ ಒಬ್ಬ ಲೋವರ್ ಆಗಿರ್ತಕ್ಕಂಥ ಇದ್ದ, ಪ್ರೀತಿ ಮಾಡಿದ್ದ, ಈ ಹುಡುಗಿನ ಇಲ್ಲೇ ಬಿಟ್ಟಿದ್ದ, ಅವ್ನು ಗೋವಾಕ್ಕೆ ಹೋಗಿದ್ದ, ನಾ ಅಲ್ಲ ಅವ್ನು ಹೋಗಿದ್ದ. ಸುಮ್ಮನೆ ನಕ್ಕೋತಿರೋದು ಒಟ್ಟ ಈಗ ನಗುದ ಇನ್ನು. ಅವ ಬರದ ಸೂರ್ಯ ಮುಣಗಾಕೈತಿ ಬಂದಿತ್ತು, ಸೂರ್ಯನ ಕಿರಣಗಳು ನೋಡಿ ಅದೆಲ್ಲ ಬರದ ಹಿಂಗೈತಿ ಹಿಂಗೈತಿ, ಕಾಗದ ಮುಗೀತು, ಇನ್ನೂ ಬರಿದು ಉಳಿತು. ಅದಕ್ಕಾಗಿ ಪ್ರೇಮ್ ಬಡ ಹೈ ಕಾಗದ ಚೋಟ ಹೈ ಅಂದತ್ತಂಗೆ. ನಮ್ಮದು ಟೈಮ್ ಭಾಳ ಕಡಿಮೆ ಐತಿ, ಲಕ್ಷ ಕೊಡ್ಬೇಕು. ಆ ಯಾವ ಶಂಭುಲಿಂಗನ ಬೆಟ್ಟದ ಮೇಲೆ ಘೋರ ತಪಸ್ಸು ಮಾಡಿದಾಗ ನಿಜಗುಣ ಅವರು ಅರಮನೆಯನ್ನು ಬಿಟ್ಟು ಅರಮನೆಯನ್ನು ಬಿಟ್ಟು ಗುರುಮಣಿ ಸೇರಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಐವತ್ತೆರಡು ಕೋಟಿ ಉತ್ಪನ್ನಗಾರ ಅಂತ ಬರೀತಾರೆ. ಅವರ ಒಂದು ವರ್ಷದ ಉತ್ಪನ್ನ ರೀ ಸರ ಐವತ್ತೆರಡು ಕೋಟಿ. ಇದು ಪರಮಾನುಭವದಲ್ಲಿ ಆರೂಢ ಜ್ಯೋತಿ ಶಿವಪುತ್ರಜ್ಜರು ಮುನ್ನುಡಿ ಬರೆಯುವಾಗ ಇದನ್ನೆಲ್ಲ ಬರ್ದಾರ ನೋಡ್ರಿ ಆ ಗ್ರಂಥದಲ್ಲಿ. ಅವ್ರು ಯಾವ ಹೆಸರೇನು, ಅವನ ಹೆಂಡತಿ ಹೆಸರೇನು, ಎಲ್ಲ ಚರಿತ್ರೆ ಬರ್ದಾರ ನೋಡ್ರಿ. ಹಾಗೆ ಮಹಾತ್ಮರಾಗಿರ್ತಕ್ಕಂಥ ಅದನ್ನು ಬಿಟ್ಟು ಹೋಗ್ಯಾರ. ಅರಮನೆ, ಬಂಗಾರದ ಮಂಚ, ಬಂಗಾರ ತಾಟ, ಬಂಗಾರ ಚರಿಗೆ, ನೀರು ಕುಡಿಯೋದು, ಎಲ್ಲ ಊಟ ಮಾಡೋದು ಬಂಗಾರ ಇತ್ತು. ಆದ್ರ ಬಂಗಾರ ಮೇಲೆ ಮನೆಗಿರ ನೆಮ್ಮದಿ ಸಿಗಲಿಲ್ಲ. ಶಂಭುಲಿಂಗನ ಬೆಟ್ಟದ ಮೇಲೆ ಆಲದ ಎಲ್ಲಿ, ಒಣ ಎಲ್ಲಿ ತಿಂದು, ತರಗದ ಎಲ್ಲಿ ತಿಂದ ಕೆ ಕೈವಲ್ಯ ಪದ್ಧತಿ ಬರ್ದಾರ. ಅರಮನೆಯಲ್ಲಿ ಶಾಂತಿ ಇಲ್ಲ, ಗುರುಮನೆಯಲ್ಲಿ ಶಾಂತಿ ಐತತ್ತ ನೀವೆಲ್ಲರೂ ಬಂದಿರಿ. ನಮ್ಮ ಮನ್ಯಾಗ ಭಾಳ ಸೋ ಎಲ್ಲ ವ್ಯವಸ್ಥೆ ಐತಿ ನಮ್ಮ ಮನ್ಯಾಗ. ಎತ್ತ ಎಂತಿಂತ ಮಣಿ, ದೊಡ್ಡ ಮಣಿ, ಕೋಟಿ ಗಂಟ್ಲೆ ಮಣಿ ಕಟ್ಟಿದ್ದು, sofa set, fridge, air cooler, A C, cinema theatre ಇದ್ದಂಥ ಟಿ ವಿ ಇದಾವು. ನಮ್ಮ ಮನ್ಯಾಗ ಶಾಂತಿ ಇಲ್ಲ. ಯಾಕೆ? ಶಾಂತಿ ಇರುವ ವಸ್ತುಗಳಲ್ಲವ, ಶಾಂತಿ ಇಲ್ಲ, ಬರೀ ವಾಂತಿ ಅವು. ಶಾಂತವತ್ ಹೆಸರು, ಹೆಸರು ಶಾಂತವು, ಓಣಿ ತುಂಬ ಜಗಳ ಜಗಳ. ದಾನಪ್ಪತ್ ಹೆಸರು ಹತ್ತು ಪೈಸೆ ಕೊಡವ, ಕಲ್ಲಪ್ಪ ಮಲ್ಲಪ್ಪ ಜಿಬಿ ಜಿಬಿ ಬರ್ಕೋ ಹಾಳಿ ಹರ್ಕೋ. ಶಾಂತಿ ಇಲ್ಲ. ಅರಮನೆಯಲ್ಲಿ ಬಿಟ್ಟಾಗಿರ್ತಕ್ಕಂಥ, ಗುರುಮನೆ ಸೇರಿರ್ತಕ್ಕಂಥ ಮಹಾತ್ಮರಾಗಿರ್ತಕ್ಕಂಥ ನಿಜಗುಣ ಶಿವೆಗಳು ಭಾಳ ದೊಡ್ಡ ಸಾಹುಕಾರ, ಭಾಳ ಶ್ರೀಮಂತರು. ಶ್ರೀಮಂತರಾಗ ನೆಮ್ಮದಿ ಇಲ್ಲ. ಈಗಂತೂ ಸಾಹುಕಾರ ನಿದ್ದೆ ಹತ್ತ.